ಸ್ನೇಹಿತರೆ ನಮಸ್ಕಾರ. ಕೋಲಾರದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾಗಿ ನೋಡೋಣ ಬನ್ನಿ ನಮ್ಮೂರ ಮಸೀದಿ ಅನ್ನೋ ಒಂದು ವಿಭಿನ್ನವಾದಂಥ ಒಂದು ಕಾರ್ಯಕ್ರಮನ ಮಾಡ್ಕೊಂಡಿದ್ದಾರೆ. ಈಗ ನಾನು ಗೌರಿಪೇಟೆಯ ಲತೀಫ್ ಬಾನು ಮಸೀದಿ ಇಲ್ಲಿದ್ದೀನಿ. ಇದು ಬಂದು ಗೌರಿಪೇಟೆ 2ನೇ ಕ್ರಾಸಲ್ಲಿದೆ. ಇಲ್ಲಿ ತುಂಬ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನೋಡಿ. ನಮ್ಮೂರ ಮಸೀದಿ ನೋಡ ಬನ್ನಿ, ಸಾರ್ವಜನಿಕರ ಮಸೀದಿ ದರ್ಶನ ಅಂತ ಹೇಳ್ತಾರೆ. ಇಲ್ಲಿ ನಮಗೆ ಆರಂಭದಲ್ಲಿ 3 ಜನ ಸ್ವಾಗತಕಾರರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಇದು ಏನಿದು ಕಾರ್ಯಕ್ರಮ?
ಸರ್, ಇವತ್ತು ನಾವು ಎಲ್ಲರಿಗೂ ನಮಸ್ಕಾರ. ಸರ್, ಇವತ್ತು ನಾವು ಮಸೀದಿ ದರ್ಶನ ಅಂತ ಒಂದು 5 ಪ್ರೋಗ್ರಾಮ್ ಮಾಡ್ತಾ ಇದ್ದೀರಿ. ನಮ್ಮ ಮಸೀದಿ ಹೇಗಿದೆ, ಯಾವ ಥರ ಇದೆ ಜನಗಳಿಗೆ ತಿಳ್ಸೋಕ್ಕೆ.
ಅಂದರೆ ಮಸೀದಿ
ಯಾಕಂದರೆ ಕೆಲವರು ಮಸೀದಿ ಅಂದರೆ ಕನ್ಫ್ಯೂಸ್ ಇರ್ತಾರೆ, ಏನು ಹೆಂಗಿರ್ತದೆ, ಹೇಗಿರ್ತದೆ, ಆ ಥರ ಗೊತ್ತಿಲ್ಲವ್ರಿಗೆ ಕರೆಸ್ಕೊಂಡು ಬಂದು ಅವ್ರಿಗೆ ಯಾವ ಥರ ಇದೆ, ಹೆಂಗಿದೆ, ಯಾವ ಥರ ತೋರಿಸ್ತಾ ಇದ್ದೀರಿ ನಾವು ಮಸೀದಿ ದರ್ಶನ. ಎಲ್ಲರಿಗೂ ಏನಂದರೆ ಒಂದೊಂದು ಥರ ಮೈಂಡ್ ಆಗಿರ್ತದೆ.
ಮಸೀದಿಯಲ್ಲಿರುವಂಥ ಗೊಂದಲ ನಿವಾರಿಸೋದಕ್ಕೆ ನೋಡ ಬನ್ನಿ ನಮ್ಮೂರ ಮಸೀದಿ ಅಂತ ನೀವು ಈಗ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಾ. ಈಗ ನೋಡೋಣ, ಒಳಗಡೆ ಹೋಗ್ತಾ ಇದ್ದೀನಿ ನಾನು ಕೂಡ. ಹಾಂ, ಇಲ್ಲೂ ಸ್ವಾಗತ ಕೋರಿದ್ದಾರೆ. 3 ಜನನೂ ನನಗೆ ಒಳ್ಳೆ ಸ್ವಾಗತ ಕೋರಿದ್ದಾರೆ. ಒಳಗಡೆ ಹೋಗೋಣ. ಅಂದರೆ ಮಸೀದಿ ಮಾತ್ರ ತುಂಬ ಚೆನ್ನಾಗಿದೆ, ಸ್ವಚ್ಛವಾಗಿ. ಹೋಗ್ತಾ ಇದ್ದೀನಿ ಈಗ ಮಸೀದಿ ಒಳಗಡೆ ಹೋಗ್ತಾ ಇದ್ದೀನಿ. ಆರಂಭದಲ್ಲಿ ಇಲ್ಲಿ ನಾವು ಚಪ್ಪಲಿಗಳನ್ನ ಬಿಟ್ಟು ಈಗ ಮಸೀದಿ ಒಳಗಡೆ ಹೋಗ್ತಾ ಇದ್ದಾಗ ಇದ್ದಾರೆ, ಬಹಳ ಅಭೂತಪೂರ್ವಕವಾಗಿದ್ದಾರೆ. ಇಲ್ಲಿ ಆರಂಭದಲ್ಲಿ ಹೋಗಿದ ತಕ್ಷಣ ನಮ್ಮ ಮಸೀದಿ ಒಳಗೆ ಇಬ್ಬರು ಕಾಣಿಸ್ತಾರೆ. ಅಂದರೆ ಅಲ್ಲಿ ಸ್ವಾಗತ ಕೋರರಿದ್ದರು, ಇಲ್ಲಿ ಪ್ರವೇಶ ಅಂದರೆ ನೋಂದಣಿ ಮಾಡ್ಕೊತಾರೆ. ನಮ್ಮ ಹೆಸರನ್ನ ಬರ್ಸೋಣ. ಸರ್ ನಮಸ್ಕಾರ. ಇಲ್ಲೇನು ನೋಂದಣಿ ಮಾಡಿಕೊಂಡು ಆಮೇಲೆ ಒಳಗಡೆ ಹೋಗ್ಬೇಕಾ?
ಹೌದು.
ಹಾಂ, ಈಗ ನೋಡೋಣ. ಇವರು ಸಾರ್ ಹೇಳ್ದಂಗೆ ಈಗ ಪ್ರವೇಶಕ್ಕೆ ನಾನು ನೋಂದಣಿ ಮಾಡ್ತಾಯಿದ್ದೀನಿ. ನೋಂದಣಿಗೆ ಸಹಿ ಅಂದರೆ ಇದುವರೆಗೂ 24 ಜನ ಹೋಗಿದ್ದಾರೆ, ನಾನು 25ನೇವನು. ಈಗ ನೋಡಿ, ಈಗ ಸಹಿ ಮಾಡಿದ್ದೀನಿ. ಸಹಿ ಮಾಡಿಬಿಟ್ಟು ಹೋಗೋಣ. ನಮ್ಮ ಹಿರಿಯರಿದ್ದಾರೆ, ಹಿರಿಯರನ್ನು ಮಾತಾಡ್ಸಿ. ಸರ್, ಏನಿದು ಮಸೀದಿ ದರ್ಶನ ಸಾರ್ವಜನಿಕ ಅಂತ ಹಾಕಿದರೆ ಏನು ಸಮಾಚಾರ?
ಇದು ಮಸೀದಿ ದರ್ಶನ ಅಂದರೆ ಸಾರ್ವಜನಿಕರಿಗೆ ನಮ್ಮ ಮಸೀದಿನಲ್ಲಿ ಏನು ನಾವು ಪ್ರಾರ್ಥನೆ ಏನು ಮಾಡ್ತೀರಿ, ಹೆಂಗೆ ಮಾಡ್ತೀರಿ, ಅದು ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸ್ತಾ ಇದ್ದೀವಿ.
ಸರಿ, ಇನ್ನು ಒಳಗಡೆ ಹೋಗಿ ನೋಡೋಣ. ಜಾಸ್ತಿ ಜನ ಇದ್ದಾರೆ.
ಹಾಂ, ಇದ್ದಾರೆ.
ಎಲ್ಲ ನಮಗೆ ನೋಡಿ, ಇಲ್ಲಿ ಒಂದು ಅತ್ಯದ್ಭುತವಾದಂಥ ಒಂದು ಘೋಷಣೆ ಹಾಕಿದ್ದಾರೆ. ಪ್ರಪ್ರಥಮ ಕುರಾನ್ ವಾಣಿ ಓದಿರಿ, ನಿಮ್ಮ ಪ್ರಭು ಮಹಾ ಉದಾರಿ, ಅವನು ಲೇಖನೆಯ ಮೂಲಕ ವಿದ್ಯೆ ಕಲಿಸಿದನು, ಮಾನವನು ತಿಳಿದಿರೋಂಥ ಜ್ಞಾನವನ್ನು ಅವನಿಗೆ ದಯಪಾಲಿಸಿದನು ಅನ್ನೋಂಥ ಒಂದು ಘೋಷವಾಕ್ಯ ಆಗಿದ್ದಾರೆ. ತುಂಬ ಅದ್ಭುತವಾಗಿದೆ. ಅದೇ ಥರನೇ ಇಲ್ಲಿ ಮಹಿಳೆಯರಿದ್ದಾರೆ.
ಎಕ್ಸಿಬಿಷನ್ ಥರ ಮಾಡ್ತಾ ಇದ್ದೀವಿ ನಾವು.
ಎಕ್ಸಿಬಿಷನ್ ಅನ್ನೋದಕ್ಕಿಂತ ವಸ್ತು ಪ್ರದರ್ಶನ.
ಬನ್ನಿ, ಈ ಕಡೆ ಬನ್ನಿ.
ಬಂದಿದ್ದಾರೆ. ಈಗ ಹೋಗ್ತಾ ಇದ್ದೀನಿ. ಇಲ್ಲಿ ನಮ್ಮ ಹಿರಿಯ ಪತ್ರಕರ್ತರಾದಂಥ ಗಣೇಶ್ ಅವರು ಇದ್ದಾರೆ. ಅಣ್ಣ, ನಮಸ್ಕಾರ. ಏನಣ್ಣ ಇದು?
ಕೋಲಾರದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಲತೀಫಾ ಬಾನು ಮಸೀದಿ ಮತ್ತು ಜಮಾತ್ ಅವರು ಸಂಸ್ಥೆಯವರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ನಾವು ಕೋಲಾರದಲ್ಲಿ ಸುಮಾರು ಮಸೀದಿಗಳನ್ನು ಮತ್ತು ಇದನ್ನು ನೋಡ್ತಾ ಇದ್ವಿ. ಎಲ್ಲರೂ ನಮಾಜ್ ಬರ್ತಾಯಿದ್ರು, ಹೋಗ್ತಾಯಿದ್ರು, ಆ ಥರದ್ದು ಒಂದು ಭಾವನೆ ಇತ್ತು ಹೊರತು ಒಳಗಡೆ ಬಂದು ಅಲ್ಲಿ ಏನು ನಡೀತಾ ಇದೆ ಅನ್ನೋಂಥದ್ದು ಭಾಳ
ಅಂದರೆ ಮಸೀದಿ ಒಳಗೆ ಏನಿರುತ್ತೆ ಅನ್ನೋ ಕುತೂಹಲ ಇತ್ತು ನಿಮಗೆ?
ಏನಿರುತ್ತೆ, ಏನು ನಡೀತದೆ, ಅಲ್ಲಿನ ವಿಧಾನಗಳು ಯಾವ ರೀತಿ ಇರ್ತದೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ.
ಅಂದರೆ ಕುತೂಹಲ ಇತ್ತು ಸಾಮಾನ್ಯವಾಗಿ.
ಒಂದು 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 ಕುತೂಹಲ ಇತ್ತು, ಒಂದು ಅನುಮಾನ ಕೂಡ ಇರ್ತದೆ, ಆ ಥರದ್ದು ಏನೋ ಏನೋ ನಡೀತಾ ಇದೆ ಅನ್ನೋದು. ಬಟ್ ಇವತ್ತು
ಅಂದರೆ ಕಳೆದ ವರ್ಷನೂ ಸೇಮ್ ಇದೇ ಥರನೇ ಒಂದು ಮಾಡಿದ್ರಲ್ಲ, ಅವಾಗೂ ಹೋಗಿದ್ರು.
ಕಳೆದ ವರ್ಷ ಮಾಡಿದ್ವಿ. ಅದು ಆವಾಗ ಇಷ್ಟೊಂದು ಆಳವಾಗಿ ತಿಳ್ಕೊಳಕ್ಕಾಗಿರಲಿಲ್ಲ. ಈ ಸಲ ಬಂದಾಗ ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ವ್ಯವಸ್ಥೆ ಮಾಡಿದ್ದಾರೆ. ಬಂದಾಗ ಯಾವ ರೀತಿ ದೇಹವನ್ನು ಶುದ್ಧಿ ಮಾಡ್ಕೋಬೇಕು ಅನ್ನೋದರಿಂದ ಹಿಡಿದು ಯಾವ ರೀತಿ ಮಸೀದಿಯನ್ನು ಪ್ರವೇಶ ಮಾಡಬೇಕು, ಆಮೇಲೆ ಮಸೀದಿ ಒಳಗಡೆ ನಮಾಜಿನ ವಿಧಾನಗಳು ಯಾವ ರೀತಿ ಇರ್ತದೆ, ಮತ್ತು ಪ್ರತಿ ಶುಕ್ರವಾರ ಯಾವ ರೀತಿ ಒಂದು ಪೀಠದ ಮೇಲೆ ಒಂದು ಪ್ರವಚನ ಕೊಡಲಾಗ್ತದೆ, ಆಮೇಲೆ ಮಸೀದಿನಲ್ಲಿ ಇರುವಂಥ ಕುರಾನನ ಮೇಲೆ ಇರುವಂಥ ವಾಕ್ಯಗಳನ್ನ ಅಲ್ಲೆಲ್ಲ ಸುತ್ತಮುತ್ತಲು ಎಲ್ಲ ಹಾಕಿರುವಂಥದ್ದು ಅವೆಲ್ಲ ವಿವರಿಸಿ, ಮತ್ತು ದಿನಕ್ಕೆ 5 ವಿಧದ ನಮಾಜುಗಳು, ಅದರಲ್ಲಿ ಯಾವ ವಿಧ ಇರುತ್ತೆ, ಸೊ ಒಂದೊಂದಕ್ಕೂ ಒಂದೊಂದು ರೀತಿ ಇರೋದ್ರಿಂದ ಸೊ ಬೆಳಗಿನ ಜಾವ ಯಾವ ರೀತಿ ಮಾಡ್ತಾರೆ, ಮಧ್ಯಾಹ್ನ ಯಾವ ರೀತಿ ಮಾಡ್ತಾರೆ, ಸಂಜೆ ಯಾವ ರೀತಿ ಮಾಡ್ತಾರೆ, ಮತ್ತು ಇಡೀ ಸಂಜೆ ಯಾವ ರೀತಿ ಮಾಡ್ತಾರೆ, ರಾತ್ರಿ ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಭಾಳ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ.
ಘೋಷವಾಕ್ಯಗಳು ಹಾಕಿದ್ದಾರೆ. 5 ಗಂಟೆ ಮತ್ತು ಮಧ್ಯಾಹ್ನ 1 ಗಂಟೆ, ಸಂಜೆ 5 ಗಂಟೆ, ರಾತ್ರಿ 8 ಗಂಟೆಯಲ್ಲಿ ಯಾವ ರೀತಿ.
1 ಗಂಟೆ 8 ಗಂಟೆ ಯಾವ ರೀತಿ ಮಾಡ್ತಾರೆ ಅನ್ನೋದು ತಿಳಿಸ್ಕೊಟ್ಟಿದ್ದಾರೆ. ಸೊ ಇದು ಭಾಳ ಖುಷಿ.
ಅಣ್ಣ ಒಳ್ಳೆ ಮಾಹಿತಿ ಕೊಟ್ಟಿದ್ರೆ ನೋಡೋಣ. ಇನ್ನೂ ಇಲ್ಲಿ ಒಬ್ಬರು ಅಂದರೆ ಕುರಾನ್ನ ಪರಿಚಯ ಮಾಡುವಂಥ ಪುಸ್ತಕಗಳು ಕೊಟ್ಟಿದ್ದಾರೆ, ಕುರಾನ್ನ ಪರಿಚಯ ಮಾಡೋದಂಥದ್ದು.
ಆಮೇಲೆ ಈ ಪುಸ್ತಕಗಳು ಕೂಡ ಒಳ್ಳೆಯ ಕನ್ನಡದಲ್ಲಿ ಒಳ್ಳೆಯ ಪುಸ್ತಕಗಳು ಕೂಡ ಕೊಟ್ಟಿರೋದ್ರಿಂದ ಭಾಳ ಅನುಕೂಲ ಆಗ್ತಾ ಇದೆ.
ಇಲ್ಲಿ ಇನ್ನೂ ಒಬ್ಬರಿದ್ದಾರೆ ಹಿರಿಯರು, ಇವರು ಪತ್ರಕರ್ತರ ನಮ್ಮ ಪ್ರಜಾವಾಣಿಯವರು. ಸರ್, ಹೆಂಗನ್ಸ್ತದೆ ನಿಮ್ಗೆ ಅನುಭವ?
ಒಂದು ವಿಶಿಷ್ಟ ಅನುಭವ. ಏನು ನಮಗೆ ಮಾಹಿತಿ ಇರೋದಿಲ್ಲ. ಮಸೀದಿ ಅಂತ ಹೇಳಿದರೆ ನಮಗೆ ಏನೇನೋ ಕಲ್ಪನೆಗಳಿರುತ್ತೆ. ಹೊರಗಡೆ ಬಂದು ನೋಡಿದಾಗ ಅವರ ಏನು ವಿವರಣೆ ಕೊಟ್ಟರು, ಮಸೀದಿ ಬಗ್ಗೆ, ನಮ್ಮ ಪ್ರವಾದಿ ಪೈಗಂಬರ್ ಬಗ್ಗೆ ಇರ್ಬೋದು, ಆಮೇಲೆ ಯಾವ ರೀತಿ ಪ್ರಾರ್ಥನೆ,
ಪೈಗಂಬರ್ ಅವರು. ಅಂದರೆ ನಿಮ್ಮ ಮಸೀದಿ ಒಳಗಿರುವಂಥ ಗೊಂದಲಗಳೆಲ್ಲ ನಿವಾರಣೆ ಆಗೈತೆ.
ಒಂದಷ್ಟು
ಸಾಮಾನ್ಯವಾಗಿ ಏನೋ ಅನ್ಸುತ್ತೆ, ಅಯ್ಯೋ ನಾವು ಹೋಗಿಲ್ಲ, ಏನಿರ್ಬೋದು ಒಳಗಡೆ ಏನಾಗ್ಬೋದು ಅನ್ನೋ ಒಂದು.
ಹೊರಗಡೆ ಇಲ್ಲದೆ ಇದ್ದಾಗ ಏನಿರ್ಬೋದು, ಅದೇನೋ ಏನೇನು ಚಟುವಟಿಕೆಗಳು ಒಳಗಡೆ ನಡೀತವೆ ಅಂತೆಲ್ಲ ನಮಗೆ ಅಷ್ಟೊಂದು ಮಾಹಿತಿ ಇರಲ್ಲ. ಇಲ್ಲಿ ಬಂದಾಗ ನಮಗೆ ಪ್ರತ್ಯಕ್ಷ ದರ್ಶವಾಗಿ ಮಾಹಿತಿ ಗೊತ್ತಾಯಿತು ಏನು ಅಂತ, ಹೇಗಿರುತ್ತೆ, ಯಾವ ರೀತಿ.
ಅಂದರೆ ಈಗ ಮುಕ್ತವಾಗಿ ಕೊಟ್ಟಿರೋದಕ್ಕೆ ಒಂಥರ ಮಾಹಿತಿ ಗೊತ್ತಾಯ್ತು. ಈಗ ನೋಡಿ, ನಮ್ಮ ಕರ್ನಾಟಕದಲ್ಲಿರುವಂಥ ಮಸೀದಿಗಳ ಪರಿಚಯ ಮಾಡುವಂಥ ಒಂದು ಮಸೀದಿಗಳ ಒಂದು ಪರಿಚಯ ಅನ್ನೋ ಪುಸ್ತಕನೂ ಕೂಡ ಇಲ್ಲಿ ಮುದ್ರಣ ಮಾಡಿದ್ದಾರೆ. ಇದರಲ್ಲಿ ಸಂಪೂರ್ಣವಾಗಿ ನಮ್ಮ ಮಸೀದಿಗಳು ಯಾವ ರೀತಿ ಉಟ್ಕೊಂಡವು, ಅದರ ಕಾರ್ಯವೈಖರಿಗಳು ಏನು, ಅಲ್ಲಿ ಏನೇನು ನಡೀತೇವೆ ಅನ್ನೋದ್ರ ಬಗ್ಗೆ ಇಲ್ಲಿ ಈ ಪುಸ್ತಕದಲ್ಲಿ ಬಹಳ ಅಚ್ಚುಕಟ್ಟಾಗಿ ವಿವರವಾಗಿ ಮುದ್ರಣ ಮಾಡಿದ್ದಾರೆ. ಇದರ ಜೊತೆಗೆ ಇನ್ನೂ ಹಲವಾರು ಪುಸ್ತಕಗಳನ್ನ ಇಲ್ಲಿ ಎಲ್ಲ ಕನ್ನಡದಲ್ಲೇ ಮಾಡಿದ್ದಾರೆ. ಸರ್, ಈ ಪುಸ್ತಕಗಳು ಎಲ್ಲ ಕನ್ನಡದಲ್ಲಿದೆ, ಅಂದರೆ ಉರ್ದು ಬಿಟ್ಟರೆ ಕನ್ನಡದಲ್ಲಿ ಇದೆ ಪ್ರಥಮ ಬಾರಿಗೆ ಮಾಡಿರೋದಲ್ಲ, ಇಲ್ಲ ಇದಕ್ಕೆ ಮೊದಲು ಮಾಡಿದ್ರ?
ಹೌದು ಹೌದು ಮೊದಲು ಮಾಡಿದ್ವಿ. ಅದು ಶಾಂತಿ ಪ್ರಕಾಶನ ಅಂತ ಇದೆ ಸಂಸ್ಥೆ ಇಲ್ಲ, ಮಂಗಳೂರಿಂದ.
ಹಾಂ, ಬೆಂಗಳೂರವರು, ಮಂಗಳೂರಿಂದನ.
ಅಂದರೆ ಮಸೀದಿಗಳು ಒಂದು ಪರಿಚಯ. ಇದನ್ನು ಓದಿದ್ರೆ ನಮ್ಮ ಮಸೀದಿಯಲ್ಲಿ ಏನಿರುತ್ತೆ, ಅಲ್ಲ ಅಲ್ಲ ಅಲ್ಲ, ಈಗ ಈ ಮಸೀದಿಗಳ ಪರಿಚಯ ಅಂತಿದೆಯಲ್ಲ, ಇದನ್ನು ಓದಿದ್ರೆ ನಮ್ಗೆ ಗೊತ್ತಾಗುತ್ತೆ ಏನಿದೆ ಅಂತ. ಇದ್ರ ಬಿಟ್ಟು ಇನ್ನೇನಾದ್ರು ಇದೆಯಾ ಪರಿಚಯ ನಮಗೆ? ಅಲ್ಲ, ಆವಾಗಲೇ ಏನೋ ಪುಸ್ತಕಗಳೆಲ್ಲ ಕೊಡ್ತಾ ಇದ್ರಲ್ಲ, ಕಾಂಪ್ಲಿಮೆಂಟ್.